ಇವಾಗೆಲ್ಲ ಮೋಜೋ ರೀಲ್ಸು ಅದನ್ನು ಮಾಡ್ಕೊಂಡಿರ್ತಾರೆ, ಅದರಲ್ಲೇ ತೋರಿಸ್ತಾರೆ ಈಗ.
ಅಯ್ಯೋ ಬರೀ ಅದು ಎಲ್ಲ ನೋಡೋಣ. ಈಗ ಮಳೆ ತುಂಬಿ ಹರಿದ್ರೆ ಒಂದಾನೊಂದು ಕಾಲಕ್ಕೆ ನಾವು ಜೋಗ್ ಫಾಲ್ಸ್ ನೋಡೋದಕ್ಕೆ ಹೋಗ್ತಿದ್ವಿ. ಇವತ್ತು ಯ ಅದು ಯಾಕಾದರೂ ಮಳೆ ಬರ್ತದೋ, ಯಾಕಾದರೂ ಹೊಳೆ ತುಂಬ್ತವೋ. ಎಷ್ಟು ಜನ ಸರ್ ಸೆಲ್ಫಿ ಉತ್ಸವ ಸತ್ತಿರೋದು ಈ ವರ್ಷ? ಹಾಂ, ಗೊತ್ತಿದ್ದು ಗೊತ್ತಿದ್ದು ರೀಲ್ಸು ನೋಡಿ, ಹಿಂಗೆ ತಿರ್ಗೋದಕ್ಕಳೆ ಕಾಲು ಸ್ಲಿಪ್ಪಾಗಿ ಹೋಗ್ಬಿಟ್ಟ ಒಬ್ಬ.
ಅರಿಶಿನ ಗುಂಡಿ ಅಂತೇಳಿ ಕೊಲ್ಲೂರ ಹತ್ರ ಸರ್.
ಹಾಂ ಹಾಂ ನೋಡಿ ಎಂಥ ದುರಂತ. ನಿನ್ನೆ ಯಾವುದೋ ನೋಡಿದೆ, ಫುಲ್ ಮೇಲಿಂದ ಬೀಳೋ ಫಾಲ್ಸ್ ಅಲ್ಲಿಂದ ಅದ್ರ ಜೊತೆಗೇ ಬಿದ್ದಾನೆ ಸರ್, ಬಂದೇ ಇಲ್ಲ ಮೇಲೆ.
ಸರ್, ನಾನು ನೀವು ಹೇಳೋದು ಗಮನಿಸ್ತಾ ಇರ್ತೀನಿ, ಸೆಲ್ಫಿ ಅಥವಾ ಫೋಟೋಗಳು ತೊಗೋಬೇಕಾದ್ರೆ ಫ್ರೇ ಸ್ನೇಹಿತರು ಒಂದು ನಾಲ್ಕೈದು ಜನ ಹೋಗಿರ್ತಾರೆ ಸರ್.
ಹಾಂ
ಇವು ನಾವು ನಮ್ಮ ಯುವಕರು ಅರ್ಥ ಮಾಡ್ಕೋಬೇಕು, ಇವು ಬಂದಿರೋದಕ್ಕೆ ಹೇಳ್ತಾ ಇದ್ದೀನಿ. ಅಲ್ಲಿ ಏನೋ ನಡೀತಿರುತ್ತೆ ಸರ್, ನಾವು ಇಲ್ಲಿಂದ ನೋಡ್ತಾ ಇರ್ತೀವಿ.
ಹಾಂ
ಒಬ್ಬ ಅಬ್ಜೆಕ್ಟ್ ಅಲ್ಲಿ ನಿಂತಿರ್ತಾನೆ ಪೋಸ್ ಕೊಡಲಿಕ್ಕೆ, ಇವನೊಬ್ಬ ಕ್ಯಾಮ್ರಾ ತೊಗೊಳ್ತಿರ್ತಾನೆ. ಏಯ್ ಸ್ವಲ್ಪ ಹಿಂಗೆ ಬರೋ, ಏಯ್ ಸ್ವಲ್ಪ ಹಂಗೆ ಬರೋ, ಹಿಂದೆ ಹೋಗೋ, ಇಲ್ಲ ಇಲ್ಲ ಸ್ವಲ್ಪ ಕೆಳಗೆ ಕೂತ್ಕೋ, ಸ್ವಲ್ಪ ಡೌನ್, ಒಂದು ಸ್ಟೆಪ್ ಕೆಳಗಡೆ ಹಿಂಗಂತಿರ್ತಾರೆ ಸರ್.
ಹ್ಞೂ ಹಾಂ
ಅವನಿಗೆ ಕ್ಯಾಮ್ರಾಮ್ಯಾನ್ ಹೇಳಿದ್ದನ್ನು ಫಾಲೋ ಮಾಡಬೇಕಾಗಿದೆ ಸರ್, ಭಗವಂತನ ಫಾಲೋ ಮಾಡ್ತಾ ಇಲ್ಲ ಸರ್.
ಎಸ್ ಹೌದು. ಮತ್ತು ಈ ಮುಂಗಾರು ಮಳೆ ಸಿನಿಮಾ ಬರೋದಕ್ಕಿಂತ ಮುಂಚೆ ಜೋಗ್ ಫಾಲ್ಸ್ ಎಲ್ಲಿಂದ ಬೀಳ್ತೆ ಅಂತ ಯಾರೂ ಹೋಗಿರಲಿಲ್ಲ, ಅಲ್ಲಿ ಯಾರನ್ನೂ ಬಿಟ್ಟಿರಲಿಲ್ಲ.
ಹೌದು ಸರ್. ಹ್ಞೂ
ಇವರ ಸಿನಿಮಾ ತೆಗೆದು ಅವರೇನೋ ಎಲ್ಲ ರಕ್ಷಣೆಗಳು ಮಾಡ್ಕೊಂಡೇ ಸಿನಿಮಾ ತೆಗೆದ್ರು. ನೋಡೋಕೆ ಹೋಗೋ ಪಡ್ಡೆ ಹುಡುಗ ಅಷ್ಟು ರಕ್ಷಣೆಯಿಂದ ಹೋಗೋಕ್ಕೆ ಸಾಧ್ಯನಾ? ಏ ಮುಂಗಾರು ಮಳೆಯಲ್ಲಿ ಗಣೇಶ ಎಲ್ಲಿ ಶೂಟಿಂಗ್ ತೆಗೆದಿದ್ನೋ ಎಲ್ಲಿಂದ ಹಿಂಗೆ ಹಂಗೆ ನಾವು ಮಾಡೋಕೆ ಎಷ್ಟು ಜನ ಪ್ರಾಣ ಕಳ್ಕೊಳ್ಳಿಲ್ಲ ಸರ್. ಹೇಳ್ತಿಲ್ಲ, ಸಿನಿಮಾಗಳು ನಮ್ಮನ್ನು ಕೆಲವು ಮಟ್ಟಿಗೆ ಇವ್ರನ್ನ ಪ್ರೇರೇಪಿಸ್ತಾ ಇದೆ. ಆದರ್ಶವಾದಂಥ ಸಿನಿಮಾ ಬರಬೇಕು. ರಾಜ್ಕುಮಾರ್ ಸಿನಿಮಾಗಳು ಇವತ್ತಿಗೂ ನಾವು ಯಾಕೆ ಇಷ್ಟಪಡ್ತೀವಿ ಅಂದರೆ ಇದೇ ಕಾರಣಕ್ಕೆ. ಬಂಗಾರದ ಮನುಷ್ಯ, ಸಾಕ್ಷಾತ್ಕಾರ, ಪುನರ್ಜನ್ಮ, ಕಾಸಿದ್ರೆ ಕೈಲಾಸ. ಕಾಸಿದ್ರೆ ಕೈಲಾಸದಲ್ಲಿ ಒಂದು ನೀತಿ ಪಾಠ ಇದಾಗಲಿ, ಕಾಸೇ ಮೇನು ಅಂತ ತೋರಿಸಿಲ್ಲ. ಬ್ಲಾಕ್ ಆ್ಯಂಡ್ ವೈಟ್ ಸಿನಿಮಾಗಳೇ ಅದ್ಭುತವಾಗಿರ್ತಕ್ಕಂಥ ಸಂದೇಶವನ್ನು ಕೊಡ್ತಾಯಿತ್ತು. ಇವತ್ತು ಕೈಯಲ್ಲಿ ಪುಸ್ತಕ ಇಲ್ಲ, ಒಳ್ಳೆಯ ಸಿನಿಮಾಗಳಿಲ್ಲ, ಹೊರಗಡೆ ಸಾಂಸ್ಕೃತಿಕ ವಾತಾವರಣ ಇಲ್ಲ. ನಾವೆಷ್ಟೋ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಏನು ಚೀರಾಟ ಕೂಗಾಟ, ಸ್ಟ್ಯಾಂಡರ್ಡ್ ಕಾರ್ಯಕ್ರಮಗಳಿಲ್ಲ. ಈ ಊರಲ್ಲಿ ಸ್ಟ್ಯಾಂಡರ್ಡ್ ಕಾರ್ಯಕ್ರಮ ಮಾಡಿದ್ರೆ ರವೀಂದ್ರ ಕಲಾಕ್ಷೇತ್ರದಲ್ಲಿದ್ದರೆ ಅದು ಒಳ್ಳೆಯ ಕಾರ್ಯಕ್ರಮ. ಯಾವುದದು ನಮ್ಮ ಆಡಿಟೋರಿಯಂ ಇದೆ ಚಿಕ್ಕದು, ವಾಡಿಯಾ ಸಭಾಂಗಣ.
ಸಂಸಾರ ನೈನ್ ವಾಡಿ ವಾಡಿ
ವಾಡಿಯಾ ಸಭಾಂಗಣದಲ್ಲಿದ್ದರೆ ಅಲ್ಲಿ ಪುಸ್ತಕ ಬಿಡುಗಡೆ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಳ್ಳೆಯ ನಾಟಕ, ಶಂಕರ್ನಾಗ್ ಅವ್ರ ಥಿಯೇಟ್ರ್ ಇದೆಯಲ್ಲ ಅಲ್ಲಿದ್ದರೆ, ಎ ಡಿ ಆರ್ ರಂಗಮಂದಿರ ಇದ್ದರೆ ಅಲ್ಲಿ ಆಡಿಟೋರಿಯಮ್ಗಳಲ್ಲಿ ಮಾತ್ರ ಸ್ಟ್ಯಾಂಡರ್ಡ್ ಕಾರ್ಯಕ್ರಮ ಸಿಗುತ್ತೆ ಅನ್ನೋ ಕಲ್ಪನೆ ಬಂದಿದೆ.
ಗಂಭೀರ.
ಅಲ್ಲಿ ಅದೇ ಜನ ಹೋಗ್ತಾರೆ, ಆಗಲಿ ಬೇರೆಯವ್ರು ಹೋಗಲ್ಲ. ಆ ಥರದೊಂದು ವರ್ಗ ಸೃಷ್ಟಿ ಆಗ್ತಾಯಿದೆ. ಸೃಷ್ಟಿ ಆಗೋದಲ್ಲದೆ ಅದು ಬೆಳಿಬೇಕು ಅನ್ನೋದೇ ನನ್ನ ಆಸೆ. ನಾನು ಈಗ ಜನ ಸಾರ್ ನಮ್ಮಲ್ಲಿ ಅಣ್ಣಮ್ಮ ಇದೆ ಬನ್ನಿ, ಕರಗ ಮಾಡ್ತೀವಿ ಬನ್ನಿ ಸಾರ್, ಜಾತ್ರೆ ಇದೆ ಬನ್ನಿ, ಬೇಡಪ್ಪ ಅಲ್ಲಿ ಕೇಳಲ್ಲ ಯಾರು.
ಹ್ಞೂ
ಹಾಂ, ಅಲ್ಲಿ ಬಂದು ನಾನು ಹೇಳೋದಕ್ಕೆ ರೆಡಿ ಇಲ್ಲ. ಆಡಿಟೋರಿಯಂ ಕಾರ್ಯಕ್ರಮ ಪ್ರಿಫರ್ ಮಾಡ್ತೀವಿ, ಯಾಕಂದರೆ ಹುಡ್ಕೊಂಬರ್ತಾರೆ.
ಸಭೆಯ ಉದ್ದೇಶ ಅದೇ ಆಗಿದೆ.
ಸಭೆಯ ಉದ್ದೇಶ ಏನು ಹೇಳ್ತೀವಿ ನಾವು, ಕಿ ಪಾಲಿಸೋರು ಬರ್ತಾರೆ. ಸುಮ್ಮನೆ ನಮ್ಮ ರಸ್ತೆ ಮಧ್ಯೆ ನಿಂದ್ರಿಸಿ ಆ ಕಡೆ ನಾವೊಂದು ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ಸರ್, ಮಧ್ಯೆ ನಮ್ಮ ಸ್ಟೇಜು, ಹಿಂದ್ಗಡೆ ರೈ ರೈಲ್ವೆ ಟ್ರ್ಯಾಕ್, ಪ್ರತಿ ಎರಡು ನಿಮಿಷಕ್ಕೊಂದು ಟ್ರೈನು ಗೂಡ್ಸು ಹೋಗುತ್ತೆ.
ಹ್ಞೂ
ಈ ಕಡೆ ಸಿಟಿ ಬಸ್, ಈ ಕಡೆ ಆಟೋಗಳು, ಮೇಲೆ ವಿಮಾನ. ಹಾಂ, ಮಾತಾಡಿ ಸರ್ ಮಾತಾಡಿ, ಮಾತಾಡ್ಕೊಂಡು ಅಂತ ವಿಮಾನ ಅದು ಅರ್ಧ ದೂರ ಹೋಗೋವರೆಗೂ ವಿಮಾನ ಶಬ್ದ ನಿಲ್ಲಲ್ಲ. ಹಾಂ ಹಾಂ ಮತ್ತೆ ಶುರು ಮಾಡಿ ಸರ್, ಶುರು ಮಾಡಿ ಸರ್, ವಿಮಾನ ಹೋಯಿತು. ಟ್ರೈನ್ ಗೂಡ್ಸ್ ದಡ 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 ಅದು ಅದಾದ್ರೆ ಇಲ್ಲಿ ಸಿಗ್ನಲ್ ಬಿದ್ದು ಕಾಯಿ ಕೊಯ್ ಕಾಯಿ ಕೊಯ್ ಏನು ಮಾತಾಡ್ತೀರಿ ಸರ್? ಅದಕ್ಕೆ ದಯವಿಟ್ಟು ಓಪನ್ ಆದರೆ ಕರಿಬೇಡ್ರಪ್ಪ. ನಾವು ಇಲ್ಲಿ ಬಂದಾಗ ಬೆಂಗಳೂರು ತುಂಬ ಚೆನ್ನಾಗಿ ಕೇಳ್ತಾರೆ ಅಂತ ಬಂದ್ವಿ, ಅವಾಗ ಭಾಳ ಕೆಟ್ಟ ಕೆಟ್ಟ ಅನುಭವ ಆಗಿಬಿಟ್ರು ನಮ್ಮನ್ನು, ಯಾರು ಬೇಕೋ ಅವ್ರು ಬಳಸ್ಕೊಂಬಿಟ್ರು. ಹೀಗಾಗಿ ಸೆಲೆಕ್ಟೆಡ್ ಕಾರ್ಯಕ್ರಮ ಅಂತ ಈಗೇನು ಬಂದಿದ್ವಿ ಹೇಳ್ತೀವಿ, ಇದು ಕೇಳುವಂಥ ಕಾರ್ಯಕ್ರಮ ಸುಮ್ಮನೆ ಅಲ್ಲ. ನಾವು ಮತ್ತೆ ನೀವು ಮಾತಾಡಿ ಸರ್, ನೀವು ಮಾತಾಡಿ ಸರ್ ಅಂತ ಮಧ್ಯೆ ಮಧ್ಯೆ ಏ ಬಾರ ಇಲ್ಲಿ ಅಂತ ಕರೆಯೋದು. ಅಲ್ಲಿ ಸರ್ ಮುಂದೆ ಮಾತಾಡ್ತೀವಿ ನಾವು ಕಾರ್ಯಕ್ರಮ, ನಾವು ರಿಚರ್ಡು ಸುಧಾಬರ್ಗರು ಸ್ಟಾರ್ಟಿಂಗಲ್ಲಿ, ಹಿಂದ್ಗಡೆ ನಮ್ಮ ಸ್ಟೇಜಲ್ಲೇ ಆ ಸಂಸ್ಥೆ ಜನರಲ್ ಬಾಡಿ ಮೀಟಿಂಗ್ ನಡೀತಾ ಇದೆ. ಹಾಂ, ಹೇ ಲೆಕ್ಕ ಕೊಡೋ, ಲಾ ಲಾಸ್ಟ್ ಟೈಮ್ ಅದು ಟ್ರ್ಯಾಕ್ಟರ್ ತಂದಿದ್ದೆ, ಅದು ನಿನ್ನ ಮನೆ ತಂದು ಬಿಲ್ ಹಾಕಿದೆಯಲ್ಲೋ ಅಂತ ಅವನು, ಸರ್ ನಾವು ಮಾತಾ ನೀವು ಮಾತಾಡಿ ಸರ್, ನೀವು ಮಾತಾಡಿ ಸರ್, ನೀವು ಮಾತಾ ನಾವು ಮಾತಾಡ್ತೀವಿ, ಇವ್ರು ಟ್ರ್ಯಾಕ್ಟ್ರ್ ಬಿಲ್ಲು ಹಾರ ಹಾಕಿದ್ದು. ಹಾಂ, ಏನು ಸರ್ ಹಿಂಗಾದರೆ ಪಟಾಕಿ ಹೊಡೆದು ಅಲ್ಲಿಂದ ಇಲ್ಲಿ ನಮ್ಮ ಕಾಲು ಕೆಳವರೆಗೂ ಪಟಾಕಿ. ಹಾಂ, ಬರೀ ಡಾಮ್. ಒಟ್ಟು ಈ ಕಾರ್ಯಕ್ರಮ ಸಾರ್ಥಕತೆ ಏನೋ ಅಂತಿಲ್ಲ, ಅದ್ದೂರಿಯಾಗಿ ಮಾಡಬೇಕು ಅನ್ನೋದು.
ಯಾರು ಕರ್ಸಿದ್ರಿ?
ಹ್ಞೂ, ಹಾಂ, ಹಾಗೆ ಯಾರು sir next time next time ಯಾರಾ ಅಂತ ಕೇಳೋದು.
ಯಾರು ಕರ್ಸಿದ್ರಪ್ಪ ಈ ಸಲ?
ಹಾಂ ಸರ್, ನೀವು ಯಾರು ಸಜೆಸ್ಟ್ ಮಾಡ್ತೀರಾ ಸರ್ ನೆಕ್ಸ್ಟು? ನಾನು ಯಾರನ್ನೂ ಮಾಡಲ್ಲ, ಇಲ್ಲಿ ಬಂದರೆ ನಾನು ದ್ರೋಹ ಮಾಡ್ದಂಗೆ ಅವ್ರಿಗೆ ಅಂತ ಹೇಳಿದ್ದೀನಿ. ಇಲ್ಲಿ ಕಳ್ಸಲ್ಲ, ನನಗಾದ ಅನುಭವನೇ ಸಾಕಪ್ಪ, ಈ ಅನುಭವ ಹೇಳ್ತೀನಾಗಲಿ ಅವ್ರನ್ನ ಕಳ್ಸಲ್ಲ ನಾನು ಅಂತ ಹೇಳಿದ್ದೀನಿ ಎಷ್ಟೋ ಕಡೆಗಳು. ಸುಮ್ಮನೆ ಕರ್ಸೋದು. ಅಯ್ಯೋ ನನ್ನ ಹೆಸರೇ ಗೊತ್ತಿಲ್ಲದೆ ಸರ್, ನಾನು ಎಷ್ಟೋ ಕಡೆ ಜೋಕ್ ಹೇಳ್ತೀನಿ. ಯಾವುದೋ ಒಂದು ಏರಿಯಾ ಪಟಾಕಿ ಅಲ್ಲಿಂದ ಹೊಡಿತಾ ಬಂದರು. ಹಾಂ ಹಾಂ ನಾನು ಶುರು ಮಾಡಿಬಿಟ್ಟೆ. ಅವಾಗ ಕೌನ್ಸಿಲರ್ ಬಂದ, ಏರಿಯಾ ಕೌನ್ಸಿಲರು, ಏ ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಆವಾಗ ನಾನು ಸರ್ ಅಣ್ಣ ಬಂದ, ಸ್ವಲ್ಪ ಫಸ್ಟಿಂದ ಸ್ಟಾರ್ಟ್ ಮಾಡಿ ಸರ್. ಹಾಂ, ಅವ್ನು ಬಂದು ಎಲ್ಲ ಜನ ಗಲಾಟೆ, ಮಾತಾಡ್ತಿದ್ದೀನಿ, ಪ್ರಸಾದ ಹಂಚೋದು, ಪಟಾಕಿ ಹೊಡೆಯೋದು, ಬಲೂನ್ಗಳು ಕೊಡೋದು. ಹಾಂ, ಅಣ್ಣ ಬಂದ ಬಂದ ಕೌನ್ಸಿಲರು, ನೋಡ್ತೀನಿ ಹೇಗಿದೆ, ಯಮ ಇದ್ದಾಗಿದ್ದಾನೆ ಸರ್. ಬಂದ, ಅಣ್ಣ ಭಾಳ ಗಲಾಟೆ ಮಾಡ್ತಾರಣ್ಣ, ಮಾತಾಡೋದಕ್ಕೆ ಆಗ್ತಾಯಿಲ್ಲ ನಂದು ಅಂತ ನಾನಂದೆ. ಅವನೇ ಮೈಕ್ ಸರ್, ಏಯ್ ಸುಮ್ಮನೆ ಕೂತ್ಕೊಳ್ಳಿ ಬಡ್ಡಿ ಮಕ್ಕಳ, ಅಣ್ಣ ಭಾಳ ಫೇಮಸ್ಸು, ಅಣ್ಣನ ಕರ್ಸೋಕೆ ನಾವು ಎಷ್ಟು ಕಷ್ಟಪಟ್ಟಿವಿ ಅಂತ ನಿಮಗೇನು ಗೊತ್ತು, ಅಣ್ಣ ಭಾಳ ಫೇಮಸ್ಸು, ಅಣ್ಣನ ಹೆಸರು ಕೇಳದೇ ಇರೋರು ಕರ್ನಾಟಕದಲ್ಲಿ ಯಾರೂ ಇಲ್ಲ ಗೊತ್ತಾ. ಅಣ್ಣ ನಿನ್ನ ಹೆಸರೇನಣ್ಣ ನನಗೆ? ಅಣ್ಣ ಪ್ರಾಣೇಶ್ ಅಣ್ಣನ, ಗಂಗಾವತಿ ಪ್ರಾಣೇಶಣ್ಣ. ಹಾಂ ಅಣ್ಣ ಗಂಗಾವತಿ ಪ್ರಾಣೇಶ್ ಅಣ್ಣ, ಅಣ್ಣ ಅಣ್ಣ ಭಾಳ ಫೇಮಸ್ಸು ಅಣ್ಣ. ಈಗ ಇವ್ರನ್ನೆಲ್ಲ ಉದ್ದೇಶಿಸಿ ನೀನು ಹಾಡಾಡ್ತೀಯ, ಡ್ಯಾನ್ಸ್ ಆಡ್ತೀಯ ಅಣ್ಣ, ಏನು ಹೇಳ್ತೀರಿ ಸರ್? ನಡೆದ ಘಟನೆಗಳಿವೆಲ್ಲ ಏನು.
ಆದರೂ ಕಲೆ ಬಗ್ಗೆ ಕಲಾಭಿಮಾನಿಗಳು, ಕಲೆ ತುಂಬ ಪ್ರೀತಿ ಇದೆ ಅವ್ರ ಮೇಲೆ ಸರ್.
ಏ ಇದ್ದಾರೆ ಸರ್. ಅಯ್ಯೋ ಖಂಡಿತ ಅದು ಹೇಳ್ತಿಲ್ಲ, ನಾವು ಒಂದು ವೇಳೆ ಬೆಂಗಳೂರು ಇಲ್ಲದೇ ಇದ್ದಿದ್ದರೆ ನಾವು ಈ ಹಾಸ್ಯ ಹೇಳೋದೇ ನಮ್ಮ ಉದ್ಯೋಗ ಮಾಡ್ಕೊತಿರ್ಲಿಲ್ಲ.
ಹಂಗೆ ನೋಡಿದ್ರೆ ಹಾಂ ಸರ್, ಹೌದಲ್ಲ ಸರ್?
ಹೌದು, ಬಿಡುವಿನ ವೇಳೆಯಲ್ಲಿ ಯಾವುದಾದ್ರೂ ಫ್ಯಾಕ್ಟ್ರಿಲೋ ಫೈನಾನ್ಸಲ್ಲೋ ಬ್ಯಾಂಕಲ್ಲೋ ಏನೋ ಕೆಲಸ ಮಾಡಬೇಕಾಗಿತ್ತು. ಇಲ್ಲಿ ಎಷ್ಟೇ ನಾವು ಈ ಬೆಂಗಳೂರನ್ನ ಬೈ, ಎಲ್ಲರೂ ಬೆಂಗಳೂರು ಬೈತಾರೆ ಮತ್ತು ಬರೋದು ಬಿಡೋದಿಲ್ಲ. ಆ ಈ ಊರಿನ ಸ್ವಭಾವ ಅಂತದ್ದು ಒಂಥರ ತಾಯಿ ಇದ್ದಂಗೆ ಇದು. ತಾಯಿ ಮೇಲೆ ಮುನ್ಸ್ಕೊಳ್ಳೋದು, ಹೊಟ್ಟೆ ಹಸುವಾದ ತಕ್ಷಣ ಮತ್ತೆ ಬರೋದು <laughs> ಅಲ್ವಾ? ಹಾಂ ಹ್ಞೂ ಅಮ್ಮ ಅಮ್ಮ ಬೈದ್ಲು, ಅಪ್ಪ ಬಡ್ದ, ಅಪ್ಪ ಹೊಡೆದ, ಇನ್ನು ನಾ ಈ ಮನೇಲೇ ಇರಲ್ಲ ನೋಡೋ, ಸಾಯಂಕಾಲದೊಳಗಡೆ ನೀನು ಏನು ಮಾಡ್ತೀನಿ ಅಂತ ಹೆದರ್ಸಿ ಓಡೋಗ್ಬಿಡು.
ತುಂಬ ಚೆನ್ನಾಗಿದೆ. ಹ್ಞೂ,
ಹೊಟ್ಟೆ ಚುರ್ರು ಅಂದ ತಕ್ಷಣ, ಕತ್ಲಾದ ತಕ್ಷಣ ಮನೆಗೆ ಹೋಗೋಣಪ್ಪ, ಎಷ್ಟಿದ್ರು ಅಪ್ಪ ಅಪ್ಪನೇ. ಅದು ಬೆಂಗಳೂರು ತಾಯಿ ಮಡಿಲಿದು. ಬೈತೀವಿ, ಹೋಗ್ತೀವಿ ಎಲ್ಲ. ಆಮೇಲೆ ಯೋ ನಮ್ಮಮ್ಮ ನಿನ್ನೆ ಮೊನ್ನೆ ಎಲ್ಲ ಊಟ ಹಾಕಿದ್ದಾಳೆ, ಇವತ್ತು ಪಾಪ ಯಾವ ಮೂಡಿತ್ತೋ ಏನೋ, ನಾನೇ ತಪ್ಪು ಮಾಡಿದ್ನೇನೋ, ಬೈದ್ನೇನೋ, ಮತ್ತೆ ಹೇಗೆ ಬರ್ತಾವೋ ಹಾಗೆ ಬೆಂಗಳೂರು ಇಲ್ಲಿದ್ದಾಗ ಆ ಟ್ರಾಫಿಕ್ಕು, ಆ ರಗಳೆ, ಈ ಗಲಾಟೆಗಳಿಗೆ ಬೇಡ ಅನಿಸುತ್ತೆ ಸರ್.
ಓ,
ನಾವು ಹದಿನೈದು ದಿವಸ ಇಪ್ಪತ್ತು ದಿವಸ ಇರ್ತೀವಿ. ಇವತ್ತು ನಿಮಗೋಸ್ಕರನೇ ಇದ್ದೆ ನಾನು, ನಾನು ನಿನ್ನೆ ರಾತ್ರಿನೇ ಹೋಗ್ಬೇಕಾದ್ರು ಹಾಂ ಇದ್ದೆ.
ನಿಮ್ಮ ಪ್ರೀತಿ ಸರ್.
ಮೂರು ದಿವಸ ಇರೋಕ್ಕಾಗಲ್ಲ ಸರ್ ಗಂಗಾವತಿಲಿ. ಮತ್ತೆ ಅದು ಅಯ್ಯೋ ದ್ವಾರಕಾ ಲಾಡ್ಜು, ಅಲ್ಲಿ ಮುಂದೆ ಟ್ರಾಫಿಕ್ಕು, ಏನೋ ಮಿಸ್ ಮಾಡ್ಕೊಂಡ್ವಿ ನಾವು. ಹ್ಞೂ ಅಲ್ಲಿದ್ದರೆ ಮರುದಿವಸ ಇನ್ನೊಂದು ಕಡೆ ಹೋಗ್ಬಿಡೋದಾಗಿತ್ತು, ಎಷ್ಟು ಬೇಗ ಬಂದ್ವಲ್ಲ ನಾವು. ನಿಜ ಕೊರೋನಾದಲ್ಲಿ ಅತ್ಯಂತ ಸಂಕಟಪಟ್ಟವರು ಅಂದ್ರೆ ಕಲಾವಿದರೇ ಸರ್.
ಸರ್, ಪುಷ್ಪಕಮನ ಸಿನಿಮಾ ನೋಡಿದ್ದೀರಿ ಹಾಗಾದ್ರೆ ನೀವು?
ಹಾಂ ಎಸ್, <laughs> ಹಂಗೆ ನೋಡಿ ಸರ್.
ಈಗಿನ ತುಂಬ ತಲೆಮಾರು ಆ ಪುಷ್ಪಕಮನ ನೋಡಿಲ್ಲ ಸರ್. ನೀವು ನೋಡಿದ್ದೀರಲ್ವ ಸರ್?
ನೋಡಿಲ್ಲ, ನೋಡಿದ್ರೆ ಎಸ್ ಸರ್.
ಹೇಗಿದೆ ಸರ್ ಅದು?
ಏ ವಂಡರ್ಫುಲ್ ಪಿಕ್ಚರ್ ಸರ್, ನೋಡಲೇಬೇಕು. ಒಂದೇ ಒಂದು ಮಾತಿಲ್ಲದೆ ಬರೀ ಭಾವನೆಗಳ ಮೇಲೆ ತೋರಿಸಿರ್ತಕ್ಕಂಥ ಸಿನಿಮಾ ಇಡೀ ಇಡೀ ಅದು ವರ್ಲ್ಡ್ ಫೇಮಸ್ ಆಗೋಯ್ತು.
ಹ್ಞೂ ಹ್ಞೂ ಸರ್, ಅದರಲ್ಲೂ ಕಾಮಿಡಿ ಇದೆಯಲ್ಲ ಸರ್, ಅದಕ್ಕೆ ಕೇಳಿದೆ ಸರ್.
ಹೌದು ಹೌದು. ಯಾವ್ದು ಯಾವ ನೀವು ಯಾ ನೀವೇ ಅದು ಇಡೀ ಕಾಮಿಡಿನೇ ಅದು. ನೀವು ಮೆಚ್ಚಿರೋ ಯಾವುದು?
ಇದು ಪಾಯಿಂಟ್.
ಹಾಂ
ಆ ಮಂದೀಪ್ ರಾಯಿ ಬಾಕ್ಸ್ ತಗೊಂಡು ಉಡುಗೊರೆ.
ಹಾಂ ಹಾಂ ಮತ್ತು ಅವನು ಇಂಟರ್ವ್ಯೂಗೆ ಹೋಗಿ ಆಮೇಲೆ ಟಾಯ್ಲೆಟು ಕಮಲ್ ಹಾಸನ್ ಅಂತಲೇ ಅಂಥ ಪಾತ್ರ ನಿಭಾಯಿಸೋದಕ್ಕೆ ಸಾಧ್ಯ ಆಯಿತು.
ಹಾಂ ಸರ್,
ಕಾಮನ್ ಟಾಯ್ಲೆಟ್ಗಳು, ಅವನು ಮೂರು ಟಾಯ್ಲೆಟ್ ಖಾಲಿ ಆಗುತ್ತೆ. ಅವ್ನು ಹೋಗ್ಬೇಕಂದಾಗ ಯಾರೋ ಹೋಗ್ತಿರ್ತಾರೆ, ಕಡೆಗೆ ನಿಂತು ಮೂರೂ ಆ ಕಡೆ ಈ ಕಡೆ ನೋಡಿ ಅದರಲ್ಲೇ ಮೂರರಲ್ಲೇ ಸ್ವಚ್ಛ ಯಾವುದು ಹುಡ್ಕೊಂಡು ಹೋಗೋದಿದೆಯಲ್ಲ, ಅದು ಎಷ್ಟು ಅದ್ಭುತವಾದಂಥ ಅಭಿನಯ. ಹಾಂ ಏನು ಸರ್ ಅವೆಲ್ಲ ಮೂಕಿ ಸಿನಿಮಾಗಳು.
ಸೂಪರ್ ಸರ್.
ಹಾಂ
ಈಗಿನ ತಲೆಮಾರಲ್ಲಿ ಆ ಸಿನಿಮಾಗಳನ್ನ ತೋರಿಸ್ಬೇಕಾಗಿದೆ ಸರ್. ಮತ್ತೆ
ತೋರ್ಸೋಕೆ ಸರ್. ಇಲ್ಲ ಈಗೇನಿಲ್ಲ ಸರ್, ಈಗ ಬರೀ ರೌಡಿಸಮ್ ಮಾಡಿದ್ರೆ ಊರಲ್ಲೇನು ಬೆಲೆ ಅನ್ನೋ ಥರ ಆಗ್ಬಿಟ್ಟಿದೆ.
ನೋಡಿ ಸರ್, ಮಚ್ಚಿಲ್ಲ, ಏನು ಅಪಹಾಸ್ಯ ಇಲ್ಲ, ಇಲ್ಲ ಹೇಗಿದೆ ಸರ್?
ಹ್ಞೂ ಮಚ್ಚಿಲ್ಲ, ಲಾಂಗ್ ಇಲ್ಲ, ಅಪಹಾಸ್ಯ ಇಲ್ಲ, ಸೆಕ್ಸ್ ಇಲ್ಲ, ಮೈ ತೋರಿಸೋದಿಲ್ಲ, ಸುಮ್ಮನೆ ಮೌನಾಗಿರ್ತಕ್ಕಂಥ ಸಿನಿಮಾ ಎಷ್ಟು ದೊಡ್ಡ ಮೆಸೇಜ್ ಕೊಡ್ತು.
ಹ್ಞೂ ಅಲ್ವಾ ಸರ್?
ಹಾಂ ಮತ್ತೆ
ಆ ಥರದ್ದು ಒಂದೊಂದು ಪ್ರಯತ್ನ ಬರಲೇ ಇಲ್ಲ ಸರ್, ಮಾಡಲೇ ಇಲ್ಲ ಯಾರೂ.
ಮಾಡಲೇ ಇಲ್ಲ. ನಮ್ಮ ಜನ ನಿಜಕ್ಕೂ ಅಭಿರುಚಿ ಬದಲಾಗಿದೆ ಸರ್ ಈಗ.
ಬದಲಾಗಿದೆಯಾ?
ಹೌದು, ಒಳ್ಳೆ ಸಿನಿಮಾಗಳು ಬಂದರೆ ಖಂಡಿತ ನೋಡ್ತಾರೆ ಸರ್. ನನಗೆ ಈ ಊರಿನ ನಾಟಕಗಳು ನೋಡಿ ತುಂಬ ಸಂತೋಷ. ನಮ್ಮ ಮುಖ್ಯಮಂತ್ರಿ ಚಂದ್ರು ಅವ್ರು ಆಡ್ತಾರಲ್ಲ, ಮುಖ್ಯಮಂತ್ರಿ ಎಲ್ಲ ನಾಟಕದ ಹೆಸರು ಅದಿರ್ಬೋದು, ಎ ಡಿ ಆರ್ ರಂಗಮಂದಿರದಲ್ಲಿ ಆಡೋರು, ನಮ್ಮ ಶಂಕರ್ನಾಗ್ ಅವ್ರ ಮಿಸಸ್ಗಳು ಆಡ್ತಿರೋ ನಾಟಕ ಇರ್ಬೋದು.
ಹೌದು ಸರ್,
ಎಷ್ಟು ನಮ್ಮ ಮಂಡ್ಯ ರಮೇಶ್ ನಟನಾದವರು, ಅವರು ಪ್ರತಿ ಅವರು ವಾಟ್ಸಪ್ಪಲ್ಲಿದ್ದಾರೆ, ಪ್ರತಿ ಸರಿ ಅವ್ರು ಆಡೋ ನಾಟಕಗಳು ನೋಡಿದರೆ ಅವರ ಬೆಳಕಿನ ವ್ಯವಸ್ಥೆ, ಅವರ ಡೈಲಾಗ್ ಡೆಲಿವರಿಗಳು, ಹಾಂ ಯಾವ ಸಿನಿಮಾನೂ ಬೇಕಿಲ್ಲ ಸರ್.
ನಟನದು.
ಜನ ನಾಟಕ ನೋಡಬೇಕು, ಒಂದಿಷ್ಟು ಜನ ಕಲಾವಿ.
ನೀವು ಮುಖ್ಯಮಂತ್ರಿ ಚಂದ್ರು ಅಂದ ತಕ್ಷಣ ನೆನಪಾಯಿತು.
ಹ್ಞೂ
ನಾವು ಹೈಸ್ಕೂಲಿಂದ ಕಾಲೇಜು ಆ ಟೈಮಲ್ಲೆಲ್ಲ ನಾ ಸಿನಿಮಾಗಳು ನೋಡಿದ ತಕ್ಷಣ ಖಳನಾಯಕರು, ಡಾನು, ಕೇಡಿ ಕೇಡಿ ನಾಗಪ್ಪ ಅಂತಾರೆ, ಅದು ಹಾಗಿತ್ತು.
ಹಾಂ,
ಆ ನಂತರ ಏನು ನಿಮ್ಮ ಹಾಸ್ಯದ ಪ್ರಭಾವ ಹೇಗಾಗಿದೆ ನಂಗೆ ಗೊತ್ತಿಲ್ಲ. ಈಗ ಒಬ್ಬ ವಿಲನ್ ಅಂದರೆ ಕಾಮಿಡಿ ಕಾಮಿಡಿ ಮಾಡ್ತಿರ್ತಾರೆ, ನಾವು ಅವನ್ನ ವಿಲನ್ ಅಂತ ತೀರ್ಮಾನ ಮಾಡಬೇಕು.
ಎಸ್, ತೇರ್ ಬರ್ಬೇಕು ಹೆಂಗೆ ಹಾಂ, ಸಾಧ್ಯವೇ ಇಲ್ಲ.
ಹೇಗೆ ಸರ್ ಇದು ಇರುತ್ತೆ? ಅದು
ವಿಲನ್ ಕಮಿಡಿಯನ್ ಆಗಿಸ್ತಾ ಕಮಿಡಿಯನ್ನು ವಿಲನ್ ಆಗಬಾರ್ದು, ವಿಲನ್ ಕಾಮಿಡಿ ಮಾಡಬಾರ್ದು. ಅದಕ್ಕೆ ಅದು ನೋಡಿ, ವಜ್ರಮುನಿ, ನಾಗಪ್ಪ, ನೀವು ಹೇಳ್ದಂಗೆ ಶಕ್ತಿ ಪ್ರಸಾದ್, ತೂಗುದೀಪ್ ಶ್ರೀನಿವಾಸು, ಹಾಂ ಅವರು. ನಾನು ನವರಸ ನಾಯಕ ಅಂತಂದರೆ ಈ ಪೀಳಿಗೆಗೆ ಜಗ್ಗೇಶ್, ನಮ್ಮ ಕಾಲಕ್ಕೆ ಬಾಲಕೃಷ್ಣ ಸರ್.
ಜಗ್ಗೇಶ್. ಹೌದು ಸರ್. ಓ
ಬಾಲಕೃಷ್ಣ ಮಾಡಿದಷ್ಟು ನವರಸಗಳ ಪಾತ್ರವನ್ನು ಇವತ್ತಿನವರೆಗೂ ಯಾರೂ ಮಾಡಿಲ್ಲ ಅಂತ ನನ್ನ ಭಾವನೆ. ಅಲ್ಲ, ಈ ಪೀಳಿಗೆಯವರಿಗೆ ನವರಸ ನಾಯಕ ಜಗ್ಗೇಶ್ ಓಕೆ. ನಾವು ನೋಡಿದಾಗ ಸರ್, ನೀವು ಈ ಹೆಣ್ಣು ಅಲ್ಲ ಗಂಡು ಅಲ್ಲ ಥರ ಇರ್ತಾರಲ್ಲ, ಅದು ಮಂಗಳಮುಖಿಯರು, ಮಲ್ಲಮ್ಮನ ಪವಾಡ ಅನ್ನೋ ಸಿನಿಮಾದಲ್ಲಿ ಬಾಲಕೃಷ್ಣ ಅದು ಮಾಡಿದ್ದಾರೆ ಸರ್.
ಹ್ಞೂ ಮಂಗಳಮುಖಿಯರು. ಹಾಂ,
ಎಷ್ಟು ವಂಡರ್ಫುಲ್ ಮಾಡಿದ್ದಾರೆ ಗೊತ್ತಾ ಆ ಪಾತ್ರನ. ಈ ಮಂಗಳಮುಖಿ ಬಗ್ಗೆ ಒಂದು ಸಿನಿಮಾ ಬಂತವರು ಪಾಪ ತೀರ್ಕೊಂಡ್ರಲ್ಲ ಹೀರೋ, ಎಂತ ಹಾಂ ಎಂಥ ಪಿಕ್ಚರ್ ಸರ್ ಅವೆಲ್ಲ.
ನಾನವನಲ್ಲ,
ಈ ಶತಮಾನಕ್ಕೆ ಎಸ್, ಈ ಶತಮಾನಕ್ಕೆ ಅವೆಲ್ಲ ಗ್ರೇಟ್ ಪಿಕ್ಚರ್ಗಳೇ.
ಸಂಚಾರಿ ವಿಜಯ್ ಅವರು
ಇತ್ತೀಚಿನ ಚಿತ್ರಗಳು ಭಾಳ ಚೆನ್ನಾಗಿ ಬರ್ತವೆ. ಅದೇ ಯಾವುದು ಕಾಂತಾರ, ಆ ಸಿನಿಮಾ ಒಳ್ಳೆಯ ಮೂವಿ ಮಾಡ್ತಾಯಿದ್ರೆ ಅದ್ರ ಮಧ್ಯೆ ಮಧ್ಯೆ ಮಸಾಲೆ ಚಿತ್ರಗಳು ಬರ್ತದೆ, ಓಡಲ್ಲ ಅವು. ಜನನೇ ನಿರ್ಧಾರ ಮಾಡ್ತಾರೆ ಸರ್. ಈಗ ಈಗ ಜನರು ಒಳ್ಳೆ ನಿರ್ಣಾಯಕರಾಗಿದ್ದಾರೆ.
ಸರ್. ನೀವು ಹ್ಞೂ ಹ್ಞೂ
ಮೊದಲೆಲ್ಲ ನಮ್ಮ ಕಾಲಕ್ಕೆ ಯಶಸ್ವಿ ನೂರನೇ ದಿನ ಪೋಸ್ಟ್ರುಗಳು, ಬಂಗಾರದ ಮನುಷ್ಯ ನೂರನೇ ದಿನ. ಆಮೇಲೆ ಬರ್ತಾ ಬರ್ತಾ ಯಶಸ್ವಿ ಐವತ್ತನೇ ದಿನ ಆಯಿತು, ಯಶಸ್ವಿ ಇಪ್ಪತ್ತೈದನೇ ದಿನ, ವಾರಗಳು ಇಪ್ಪತ್ತೈದು ವಾರ ಹೋಯಿತು, ನೂರು ದಿನ ಹೋಯಿತು. ಈಗ ಯಶಸ್ವಿ ಹತ್ತನೇ ದಿನ, ಯಶಸ್ವಿ ಮೂರನೇ ದಿನ. ಕಡೆ ಕಡೆಗೆ ಎಲ್ಲಿಗೆ ಬರ್ತಂದರೆ ಯಶಸ್ವಿ ಮಾರ್ನಿಂಗ್ ಶೋ ಮುಗಿಸಿ ಮ್ಯಾಟ್ನಿ ಅತ್ತ ಮುನ್ನುಗ್ಗುತ್ತಿರುವ ಚಿತ್ರ. ನಾಲ್ಕು ಶೋ ನಡೆಯೋದು ಕಷ್ಟ, ಸೆಕೆಂಡ್ ಶೋ ಬೇರೆ ಆಗಿದೆ. ಆ ಕಾಲಕ್ಕೆ ನಮ್ಮ ಕಡೆ ತೆಲುಗು ಜಾಸ್ತಿ, ತೆಲುಗು ಚಿತ್ರಗಳು ಭಾಳ ಚೆನ್ನಾಗಿ ಬರ್ತಿದ್ವು ಅವಾಗ.
ಹ್ಞೂ
ಕನ್ನಡದವರು ಆ ಥರ ಪ್ರಯತ್ನ ಮಾಡಬೇಕಂತ ನಾವು ತುಂಬ ಹಂಬಲಿಸ್ತಿದ್ವು. ಅಲ್ಲಲ್ಲಲ್ಲೇ ಒಂದೊಂದು ಎರಡೆರಡು ಬಂತು. ಈ ತೆಲುಗು ಭಾಗದವ್ರಿಗೆಲ್ಲ ಗೊತ್ತು, ತೆಲುಗುನವ್ರು ಭಾಳ ಚೆನ್ನಾಗಿ ಪಿಕ್ಚರ್ಗಳು, ಸ್ಟೋರಿ ಪಿಕ್ಚರ್. ಇಲ್ಲ ಮೇಲೆ ಓಡಲ್ಲ ಸರ್.
ಸರ್, ನನಗೆ ನೀವು ಹೇಳಿದ ತಕ್ಷಣ
ನೀವು ಎಂಥ ಸೈನ್ಸ್ ಉದ್ದ ಉದ್ಧಾರ ಆಗಿದೆ, ಮೊಬೈಲ್ ಬಂದಿದೆ, ಟಿ ವಿ ಬಂದಿದೆ ಅಂದರು ಮಹಾರಾಷ್ಟ್ರ, ಆಂಧ್ರ ಅಲ್ಲಿ ಚಿತ್ರ ನೋಡ್ತಾರೆ ಸರ್ ಜನ ಥಿಯೇಟ್ರಿಗೆ ಹೋಗಿ. ನಮ್ಮಲ್ಲಿ ಥಿಯೇಟ್ರಿಗೆ ಹೋಗೋ ಅಭ್ಯಾಸನೇ ಕಡಿಮೆ ಆಗಿಬಿಡುತ್ತೆ.
ನನಗೆ ತುಂಬ ತೆಲುಗವರು, ತಮಿಳವರು, ಬೇರೆ ಬೇರೆ ಭಾಷೆಯವರು ಸ್ನೇಹಿತರಿದ್ದಾರೆ, ಅಥವಾ ಬೇರೆ ಬೇರೆ ವಯೋಮಾನದ ಹುಡುಗರು ಇದ್ದಾರೆ. ತೆಲುಗು, ತಮಿಳು ಬೇರೆ ಬೇರೆ ಭಾಷೆಯ ಹಿನ್ನೆಲೆಯಲ್ಲಿರೋರು ಕನ್ನಡ ಸಿನಿಮಾಗಳನ್ನ ನೋಡ್ತಾರೆ ಸರ್.
ಎಸ್, ಹಾಂ,
ಓಕೆ ಸರ್, ನಾವು ಕನ್ನಡದ ಹುಡುಗರು, ಕನ್ನಡದ ಪ್ರೇಕ್ಷಕರು, ಕನ್ನಡದ ಮಕ್ಕಳು ಕನ್ನಡ ಸಿನಿಮಾಗಳು ನೋಡ್ತಿರಲ್ಲ ಸರ್.
ಹೌದು,
ಅದೇನೋ ಬಂತು, ಇದ್ಯಾವುದೋ ಬಂತು ಅಂತ ಹೋಗ್ತಾರೆ ಸರ್. ಈ ಅಭಿಮಾನ ಬೇಡವಾ ಸರ್?
ಒಪ್ತೀನಿ ಸರ್. ಆದರೆ ಅವ್ರು ಅವರಂತಾರೆ, ನಾವು ಕೊಡೋ ದುಡ್ಡಿಗೆ ನಮಗೆ ನ್ಯಾಯ ಸಿಗಬೇಕಲ್ಲ ಸರ್, ಏನಿದೆ ಸರ್ ಆ ಸಿನಿಮಾದಲ್ಲಿ ಅನ್ನೋ ಮಾತನ್ನು ಕೇಳ್ತೀವಲ್ಲ ನಾವು. ಹಾಂ, ಈಗ ಚಿತ್ರದಲ್ಲಿ ಕೂತ್ಕೋಬೇಕು, ಹಿಡಿದಿಡಬೇಕು ಚಿತ್ರ. ರಾಜ್ಕುಮಾರ್ ಚಿತ್ರದಿಂದ ಅರ್ಧಕ್ಕೆ ಹೊರಗೆ ಬಂದವರು ಯಾರೂ ಇಲ್ಲ. ಹಳೆಯ ಚಿತ್ರಗಳಿಂದ ಇವತ್ತಿಗೂ ನೀವು ರಿಲೀಸ್ ಮಾಡಿ, ಸತ್ಯ ಹರಿಶ್ಚಂದ್ರ ಎಷ್ಟೋ ದಿವಸ ಆದಮೇಲೆ ಕಲರಾಗಿ ಬಂದರೂ ಕೂಡ ಐವತ್ತು ದಿವಸ ನಡೀತು.
ಹೌದು ಸರ್.
ಈಗಿನ ಚಿತ್ರಗಳು ಶುಕ್ರವಾರ ರಿಲೀಸು, ತಿರ್ಗಾ ಸೋಮವಾರಕ್ಕೆ ಮತ್ತೆ ಬೇರೆ.
ಸರ್, ಬಂಗಾರದ ಪಂಜರ.
ಬಂಗಾರದ ಪಂಜರ, ಆ ಮತ್ತು ಕುರಿ ಕಾಯುವವನ ಒಂದು ಮನೋಜ್ಞ ಚಿತ್ರಣ ಮರೆಯೋಕ್ಕಾಗತ್ತೆ ಸರ್ ಆ ಸಿನಿಮಾಗಳನ್ನು?
ಸರ್, ಮುಗ್ಧರು ಮಾತ್ರ ಕಾಮಿಡಿ ಮಾಡ್ಬೋದಾ ಸರ್?
ಮುಗ್ಧರ?
ಹ್ಞೂ, ಯಾಕೆಂದರೆ ಅವ್ನು ಮುಗ್ಧ ಅಲ್ಲಿ ಮೈಲಾರಿ ಅಂತ ನಿಮ್ಮನ್ನು ಕೇಳ್ತಾರೆ.
ಹಾಂ ಹಾಂ, ಅಂದರೆ ಅವನ ಸಹಜ ಮುಗ್ಧತೆಯೇ ಹಾಸ್ಯ. ಅದು ಪ ನಾವು ಎಲ್ಲ ಚೆನ್ನಾಗಿರೋರು ಮಾಡೋ ಹಾಸ್ಯಕ್ಕೂ ಸ್ವಭಾವತಃ ಅವನ ರಕ್ತದಲ್ಲೇ, ಅವನ ಸ್ವಭಾವದಲ್ಲೇ, ಅವನು ಬೆಳೆದು ಬಂದ ಪರಿಸರದಲ್ಲೇ ಹಾಸ್ಯ ಇರೋದು, ಅದು ವಿಶಿಷ್ಟ.
ಓಕೆ,
ಆ ಹಾಸ್ಯ ತುಂಬ ಹಿಡಿಸುತ್ತೆ. ಈಗ ಸರ್ಕಸ್ನಲ್ಲಿ ಜೋಕರು ಪಲ್ಟಿ ಹೊಡೆದ್ರೆ, ಜೋಕಾಲಿ ಆಡಿದರೆ ನಾವು ಚಪ್ಪಾಳೆ ತಟ್ತೀವಿ.
ಹೌದು ಸರ್. ಹ್ಞೂ, ಹೌದು ಸರ್.
ಅದೇ ಒಂದು ಮಗು ಆ ಕೆಲಸ ಮಾಡಿದ್ರೆ ಬಿದ್ದು ಬಿದ್ದು ನಗ್ತೀವಿ.
Yes sir.
ಈ ಟಿ ವಿಲಿ ಟ್ರಾಲ್ಗಳಲ್ಲಿ ಬರ್ತದೆ ನೋಡ್ರಿ, ಮಕ್ಕಳಿಗೆ ಪಟಾಲ್ ಪಟ್ಟಿ ಹೊಡೆದು ಸುಮ್ಮನೆ ಡಗ ಅಂತ ಹಾಯೋದು, ಎಷ್ಟು ಬಿದ್ದು ಬಿದ್ದು ನಗ್ತೀವಿ ನಾವು.
ಹೌದು ಸರ್, ಹೌದು ಸರ್.
ಯಾಕೆ ಅದು ಸಹಜ, ಅದು ಗೊತ್ತೇ ಇಲ್ಲ ನಾನು ಹೀಗೆ ಮಾಡ್ತೀನಿ ಅಂತ. ಅವನಿಗೆ ಹೀಗೆ ಮಾಡಿ ನಾನು ನಗಿಸ್ಬೇಕು ಅನ್ನೋ ಕಲ್ಪನೆ ಇದೆ. ಇವಕ್ಕೆ ನಾನು ಸಹಜ ಮಾಡೋದಕ್ಕೆ ನಕ್ಕಲ್ಲ, ಅದು ಸಹಜವಾದಂಥ ಹಾಸ್ಯ.
ನಮ್ಮಲ್ಲಿ ಇವಾಗ ಮುಗ್ಧತೆ ಸಹಜತೆ ಎರಡು ಹೊರಟೋಗಿದೆಯಾ ಸರ್?
ಖಂಡಿತ. ಎಲ್ಲದಕ್ಕೂ ಗೊತ್ತಮ್ಮ ಹೇಳಿ ಹೇಳ್ತಾನೆ, ಗೊತ್ತಮ್ಮ ಹ್ಞೂ ಬಾ ನೋಡಿದ್ದೀನಮ್ಮ ಅನ್ನೋದು. ಹಾಂ, ನಾನು ಈ ಥರದ್ದು ಬೇಕಾದಷ್ಟು ಮಾಡಿದ್ದೀನಮ್ಮ. ಇದೇ ಸರ್, ಯಾರೂ ಪೂರ್ಣವಾಗಿ ಏನನ್ನೂ ಕೇಳೋದಕ್ಕೆ ರೆಡಿ ಇಲ್ಲ. ಗೊತ್ತು ಮಾಡಿದ್ದೀನಿ ಏನೀಗ ಅನ್ನೋ ಲೆಕ್ಕವೇ ಎಲ್ಲರೂ. ಏನಾದ್ರು ಹೇಳ್ತೀನಿ ಬರೀಪ್ಪ ಅಂದ್ರೆ ಆಯಿತು ಸರ್ ಹೇಳಿ ಸರ್ ಅನ್ನೋರು ಅವಾಗೆಲ್ಲ. ಅಯ್ಯ ಗೊತ್ತು ಗೊತ್ತು ಗೊತ್ತು, ಏನು ಗೊತ್ತು ಸುಮ್ಮನೆ ಅಂದ್ಬಿಡು, ಗೊತ್ತು ಗೊತ್ತು.
ನಮ್ಮಲ್ಲಿ ಸಿನಿಮಾ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಸಿನಿಮಾ ಹಾಸ್ಯ ನಟರಿರ್ತಾರಲ್ಲ ಸರ್, ಅವರೆಲ್ಲ ಹೀರೋಗಳಾಗ್ತಾರೆ, ನಾಯಕರಾಗಬೇಕಂತ ಆಸೆ ಪಡ್ತಾರೆ.
ಹ್ಞೂ ಹ್ಞೂ ಎಸ್ ಹಾಂ
ಸೊ ನಾಯಕರುಗಳು ತುಂಬ ಸೀರಿಯಸ್ ಆಗಿ ನೀವು ಹೇಳ್ದಂಗೆ ಆ ವ್ಯಕ್ತಿತ್ವದ ಪಾತ್ರಗಳನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಹಾಸ್ಯಗಳನ್ನ ಮಾಡ್ಕೊಂಡು ಹೋದವರು ಅದರಲ್ಲೇ ಉಳ್ಕೊಂಡಿದ್ರೆ ಒಳ್ಳೇದಾಗ್ತಿತ್ತ? ನಾಯಕರೇ ಯಾವತ್ತೂ ನಾಯಕರೇ ಬಿಡಿ ಅವ್ರು, ನೀವು ಹೇಳ್ದಂಗೆ ಕಾಲ್ ಶೀಟು.
ಹೌದು ಹ್ಞೂ ಹೌದು. ಅದು ಸ್ವಲ್ಪ ನಮ್ಮಲ್ಲಿ ಹೀರೋಯಿಸಮಿಗೆ ಗೌರವ ಕೊಡೋದಕ್ಕೆ ಅದು ಕೆಲವು ಜನ ಹಾಸ್ಯದಿಂದ ಹೀರೋಗಳಾದರು.
ಏನು ಸರ್ ಹಾಸ್ಯ ಕಾಮಿಡಿ ಈಗ ನಮ್ಮಲ್ಲಿ ತುಂಬ ಜನ ಸರ್ ಹಾಸ್ಯ ಬಿಟ್ಬಿಟ್ಟು ಹೀರೋಗಳಾಗಿ ಹೋಗಿ ಫೇಲ್ಯೂರ್ ಆಗಿ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಆಗೋಗಿದೆ.
ಸೊ ಹೌದು ಹೌದು ಹೌದು, ಹಂಗಾಗಿದೆ ಹಂಗಾಗತ್ತೆ ಅದು ಖಂಡಿತ. ಯಾಕೆಂದರೆ ಅದು ನಮಗೆ ಯಾವುದು ಭಗವಂತ ಹುಟ್ಟುತ್ತಾ ಕೊಡ್ತಾನೆ ಅಥವಾ ಫಸ್ಟ್ ಅನ್ನ ನಾವು ಯಾವ ಫೀಲ್ಡಿಂದ ತಿಂತೀವೋ ಆ ಫೀಲ್ಡಿಗೆ ದ್ರೋಹ ಬಗೆಬಾರದು, ಅದರಲ್ಲೇ ನಮ್ಮ ಭವಿಷ್ಯ ಕಂಡ್ಕೋಬೇಕು. ಈಗ ತೆಲುಗಿನಲ್ಲಿ ಬ್ರಹ್ಮಾನಂದಂ ಗಿನ್ನಿಸ್ ರೆಕಾರ್ಡ್ ಆಗೋಯ್ತು, ಹಾಸ್ಯ ಪಾರ್ಟ್ ಅವ್ರು ಹೀರೋ ಒಂದು ಎಂದೋಗಿಲ್ಲ, ಹೀರೋ ಥರ ಇಮಿಟೇಟ್ ಮಾಡಿದರು ಹಾಸ್ಯ ಪಾರ್ಟ್ನಲ್ಲೇ ಆಗಲಿ, ಹೀರೋ ಆಗಲಿಲ್ಲ. ನಮ್ಮಲ್ಲಿ ನೀವು ಹೇಳ್ದಂಗೆ ಇಮಿಡಿಯೇಟ್ ಒಂದು ಎರಡು ಹಾಸ್ಯ ಪಾರ್ಟ್ ಮಾಡಿ ಆಮೇಲೆ ಹೀರೋ ಆಗೋ ಕನಸೇ ಕಾಣ್ತಾರೆ.
ನೀವು ಜಗ್ಗೇಶ್ ಬಗ್ಗೆ ಯಾವಾಗಲೇ ಮಾತಾಡ್ತಿದ್ರಿ, ಸಾಧು ಕೋಕಿಲ ಬಗ್ಗೆ ಮಾತಾಡ್ತಿದ್ವಿ. ನಾವು ನಮ್ಮ ಕೋಮಲ್ ಅವರ ಸಿನಿಮಾಗಳನ್ನು ನೋಡಿದ್ದೀವಿ ಸರ್ ಸುಮಾರು, ನೀವು ನೋಡಿರ್ತೀರಿ, ನಮ್ಮ ವೀಕ್ಷಕರು ನೋಡಿರ್ತಾರೆ.
ಎಸ್ ಹಾಂ ಹೌದು.
ಆದರೆ ಭೂತಾತ್ಮ ಅಂತ ಸಿನಿಮಾ ಬಂದಿದೆ, ಅದಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಬಂದಿತ್ತು, ಮತ್ತೊಂದು ನಿರಂತರವಾಗಿ ಅವ್ರಿಗೆ ವೈಫಲ್ಯ. ಅದಕ್ಕೆ ನಮ್ಮ ಜಗ್ಗೇಶ್ ಅವರು ಹೇಳ್ತಾರೆ, ಒಂದು ಕುಂಡಲಿನಿ ಜಾತಕ ವಗೇರೆ ವಗೇರೆ ಎಲ್ಲ ಹೇಳ್ತಾರೆ. ಸರ್, ಒಬ್ಬ ಕಲಾವಿದನ್ನ ನಾವು ಆ ರೀತಿ ನೋಡಬೇಕಾ ಸರ್? ನಾವು ಅವ್ರನ್ನ ಎತ್ತಿಡಿಬೇಕಲ್ವ ಸರ್?
ಇಲ್ಲ ಹೌದು ನಿಜ ಅವರು
ಒಳ್ಳೆ ಟೈಮಿಂಗ್ಸ್ ಚೆನ್ನಾಗಿದೆ ಅಂತ ಜನ ಅದನ್ನೇ ತುಂಬ ಇಷ್ಟಪಟ್ಟು ಅವ್ರ ಬಗ್ಗೆ ಬ್ರ್ಯಾಂಡ್ ಮಾಡಿದವ್ರು ಇದೇ ಜನ ನಾವು.
ಹೌದು ಹೋ ನಾವು ಹೌದು, ನಾವು ಎಷ್ಟೋ ಸಾರಿ ಹೇಳಿದ್ವಿ ಕೋಮಲ್ ಒಳ್ಳೆ ಒಳ್ಳೆ
ಈಗ ಅವ್ರನ್ನ ರಿಜೆಕ್ಟ್ ಮಾಡಿದ್ದೀವಲ್ಲ, ಯಾಕೆ ಸರ್?
ಏನು ಸರ್
ಅನಿವಾರ್ಯ ಸರ್, ಅವರಿಗೆ ಅದೇ ಹೇಳ್ಬೇಕು, ನಾವು ನಿಮ್ಮನ್ನು ಹಾಸ್ಯ ಪಾತ್ರದಲ್ಲೇ ನೋಡೋಕ್ಕೆ ಇಷ್ಟಪಡ್ತೀವಿ. ಆ ಥರ ಸಿನಿಮಾಗಳು ಸಕ್ಸಸ್ ಆದರೆ ಅವರೇ ಮತ್ತೆ ಬರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಅದೇನು ಈ ಭಾಗದಲ್ಲಿ ಸ್ವಲ್ಪ ಎಲ್ಲರೂ ಹೀರೋ ಆಗ್ಬೇಕನ್ನೋ ಒಂದು ಕನಸೇ ಕಾಣ್ತಾರೆ. ನಿಜಕ್ಕೂ ಹೀರೋಗಿಂತ ಹೆಚ್ಚು ಬೆಲೆ ಕಮಿಡಿಯನ್ಗೆ ಇರ್ತದೆ. ಅವ್ನು ಕಾಮಿಡಿ ನೋಡೋಕೆ ಸಿನಿಮಾಕ್ಕೆ ಹೋಗ್ತಾರೆ, ಹೌದಾ?
ಅದೇ ನಿಮಗೆಲ್ಲ ಗೊತ್ತಿದೆ, ನೀವು ಹೇಳ್ತೀರ.
ಬಂಗಾರದ ಮನುಷ್ಯದಲ್ಲಿ ಬಂಗಾರದ ಮನುಷ್ಯದಲ್ಲಿ ದ್ವಾರಕೀಶ್ ಎಷ್ಟು ಚೆನ್ನಾಗಿರುತ್ತೆ.
ಹಾಂ,
ಹಾಂ, ಅವ್ರು ನೀರು ಬಿಸಿ ಆಗೋದು, ಆ ತಂದೆ ಬಾಲಕೃಷ್ಣ, ಹಾಂ, ಏನು ಸಾರ್ ಏನು ಸಾರ್ ಅವ್ನು ಸಾಯ್ತೀನಿ ಅಂದರೆ ನೀವು ವಿಷ ಕುಡಿದು ಸಾಯಿ ಅಂತಂದೇಳಿ ದುಡ್ಡು ಕೊಟ್ಟಿರಲ್ಲ ಅಂತ ಅವ್ನು ಕಟ್ಟಿಂಗ್ ಮಾಡೋನು ಕೇಳ್ತಾನೆ.
ನೀರು ಬಿಸಿ ಆಗೋದು.
ಅವ್ನು ನಿನ್ನ ಮಗನ ನನ್ನ ಮಗನ? ಹಾಂ ಹಾಂ, ಹೆಗ್ಗಣ ಎಲ್ಲೋದ್ರು ನೆಲ ಕೆದರ್ದು ಬಿಡುತ್ತೇನೋ, ಈ ಕಡೆಯಿಂದ ಹೋಗ್ತಾನೆ, ಕೈಯಾಗಿರೋ ಐದು ರೂಪಾಯಿ ಖರ್ಚಾಗೋವರೆಗೂ ತಿರುಗ್ತಾನೆ, ಆಮೇಲೆ ಮತ್ತೆ ಬಂದು ಒಳಗಡೆ ಸೇರ್ತಾನೆ ಅಂತ.
ಅಬ್ಬಾ, ವಾವ್.
ನೋಡಿ ಎಂಥ ಮಾತುಗಳಿವೆಲ್ಲ. ಹಾಂ
ನೀವು ಬಾಲಣ್ಣ ತಕ್ಷಣ ಇನ್ನೂ ನೆನಪಾಯ್ತು ಸರ್ ನನಗೆ. ಭಕ್ತ ಕುಮಾರ್ ಅಲ್ವ ಸರ್ ಅವರು?
ಹಾಂ ಎಸ್, ಹಾಂ, ಶ್ರೀಮಂತ ಕುಂಬಾರ ಇರ್ತಾ ಇದ್ದ ಅವನು.
ಮಣ್ಣಿನ ಮಡಕೆಗಳ ದ್ವಾರಕೀಶ್ ಮತ್ತು ಬಾಲಣ್ಣ ಅಲ್ವಾ ಸರ್?
ಹಾಂ, ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡ್ರಿ. ಆ ಇದು ನಾಮದೇವ ಜ್ಞಾನದೇವರೆಲ್ಲ ಬರ್ತಾರೆ. ಹಾಂ, ನಮ್ಮ ಮನೇಲಿ ಊಟಕ್ಕೆ ಬರಬೇಕು, ನಿಮ್ಮ ಮನೇಲಿ ಊಟಕ್ಕೆ ಬರಬೇಕು ಅಂತೆಲ್ಲ ಕೇಳ್ತಾರೆ. ಇಲ್ಲ, ನಮಗೆ ಪಾಂಡುರಂಗನ ಪ್ರೇರಣೆ ಆಗ್ತಾಯಿದೆ, ನಾವು ಭಕ್ತಕುಂಬಾರನ ಮನೆಗೆ ಹೋಗ್ತೀವಿ. ಅವನ ಮನೇಲಿ ಅಂದರೆ ಸರ್ ಹಸಿ ಮಣ್ಣು ಅಂತಾರೆ. ಪರವಾಗಿಲ್ಲ, ನಾವು ಅಲ್ಲಿಗೆ ಹೋಗ್ತೀವಿ ಅಂತಾರೆ. ಆಯಿತು, ಅದನ್ನೇ ತಿನ್ನಿ ಅಂತಾರೆ. ಹೌದಾ? ಬಾಲಕೃಷ್ಣ ಎಷ್ಟು ಅದ್ಭುತ ಸರ್.
ಹೌದು ಸರ್, ಹೌದು.
ಆ ಬಾಲಕೃಷ್ಣದ ಒಂದು ಇದು ಗೊತ್ತಾ, ಮ್ಯಾನರಿಸಮ್, ಹಿಂಗೆ ಕೈ ತಿಕ್ಕೋದು.
ಅದು ಗೊತ್ತಿಲ್ಲ ಸರ್.
ಹಾಂ, ಇಷ್ಟೇ ಸರ್. ಭಾಳ ಚಿತ್ರಗಳಲ್ಲಿ ಭೂತಯ್ಯನ ಮಗ ಅಯ್ಯೋ ತುಂಬ ಚ ಹಿಂಗೆ ಮಾಡ್ಕೊಂಡ್ರೆ ಸಾಕು ಅವರು, ಅದೇನೋ ಒಂದು ಹಾಸ್ಯ. ಹಾಂ, ನಾನು ಹೇಳ್ತೀನಿ ನಿಜವಾದ ನವರಸ ನಾಟ ನಟ ಅಂತಂತ ಕರಿಬೇಕು, ನನಗೆ ಬಾಲಕೃಷ್ಣನ ಆ ಥರ ಕರಿಬೇಕು ಅನ್ಸುತ್ತೆ. ಅವ್ರು ಮಾಡದೇ ಇರೋ ಪಾತ್ರಗಳಿಲ್ಲ. ಹ್ಞೂ, ನಾನು ಅಭಿಮಾನ್ ಸ್ಟುಡಿಯೋದಲ್ಲಿ ಮುಸ್ಸಂಜೆ ಮಾತು ಸಿನಿಮಾದಲ್ಲಿ ಪಾರ್ಟ್ ಮಾಡಿದೆ. ಆವಾಗ ಶೂಟಿಂಗಲ್ಲಿ ಅವ್ರ ಸ್ಟುಡಿಯೋದಲ್ಲೇ ಶೂಟಿಂಗ್ ಆದಿದ್ದು.
ಶೂಟಿಂಗಲ್ಲಿತ್ತ ಸರ್? ಹಾಂ,
ಅಲ್ಲಿ ಅವ್ರ ದಂಪತಿಗಳ ಸಮಾಧಿ ಇದೆ ಬಾಲಕೃಷ್ಣ. ನಾನು ಎಷ್ಟೊತ್ತು ಕೂತು ಬರ್ತಿದ್ದೆ. ಅಲ್ಲೆಲ್ಲ ತುಂಬ ಕಸ ಬಿದ್ದಿತ್ತು. ಒಂದು ಸಾರಿ ಅದೆಲ್ಲ ಕಸ ಗೂಡಿಸಿದೆ. ಅಲ್ಲಿ ನಾನು ಶಾರ್ಟ್ ಇಲ್ಲದಾಗ ಅಲ್ಲಿ ಹೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತಿದ್ದೆ. ಎಂತೆಂಥ ನಟರಪ್ಪ ನೀವೆಲ್ಲ. ಅವುಗಳ ರಕ್ಷಣೆ ಕೂಡ ನಮ್ಮಲ್ಲಿ ಜಾಸ್ತಿ ಮಾಡಿಲ್ಲ ಸರ್. ಹೋಗೋ ಅವರ ಪುಣ್ಯತಿಥಿನ ಅದ್ರ ಮುಂದೆ ಆಚರಿಸ್ಬೇಕು. ನಾವು ರಿಚರ್ಡ್ ಲೂಯಿಸ್ ಇದ್ದಾಗ ಈ ತಲ ಯೋಚನೆ ಮಾಡ್ತೀವಿ ಸರ್. ನಾವು ಅವರವರು ಬಾಲಕೃಷ್ಣ ಅವರು ಅಭಿಮಾನ್ ಸ್ಟುಡಿಯೋದಲ್ಲಿ ಒಳಗಡೆ ಅವರ ಸಮಾಧಿ ಮುಂದೆನೇ ಒಂದು ಹಾಸ್ಯ ಸಂಜೆ ಮಾಡಬೇಕು.
ತುಂಬ ಚೆನ್ನಾಗಿರುತ್ತೆ ಸರ್, ಅರ್ಥಪೂರ್ಣವಾಗಿರುತ್ತೆ.
ಹಾಂ, ಕಲ್ಪನಾ ಅವರ ಚಿತ್ರಗಳ ಬಗ್ಗೆ ಮಾತಾಡಬೇಕಾದಾಗ ನಾವು ಎಲ್ಲೋ ರಂಗಭೂಮಿ ಮಾಡೋದಕ್ಕಿಂತ ಅವರು ಸಮಾಧಿ ಮುಂದೆ ಒಂದು ಪೆಂಡಾಲ್ ಹಾಕಿ ಮಾಡಬೇಕು.
ಖಂಡಿತ ಮಾಡಿ ಸರ್, ನಾವು ನಿಮ್ಮ ಜೊತೆ ಇರ್ತೀವಿ ಸರ್.
ಹಾಂ, ಖಂಡಿತ ಅದು ನನಗೆ ತುಂಬ ಇಷ್ಟ ಇದೆ ಸರ್. ಅವರವ್ರ ಸಮಾಧಿ ಹತ್ರ ಹೋಗಿ ಒಂದೊಂದು ಕಾರ್ಯಕ್ರಮ.